देवल की जगह खाली करो करी, खाली कर रही, ಇವತ್ತಿನ ರೀಸನ್ ದೇವಸ್ಥಾನ ಜಾಗ ಇದು, ಖಾಲಿ ಮಾಡಿ ಅಂತ ಹೇಳ್ತಾ ಇದ್ರೆ ಖಾಲಿ ಮಾಡ್ತಾ ಇದೀವಿ ಸರ್.
ಗುಡ್. ಇಲ್ಲಿ ಏನ್ ಫ್ಯಾಕ್ಟ್ರಿ ಇದ್ದಿದ್ದು?
ಇದು ಅಲ್ಮಾರ ಫ್ಯಾಕ್ಟ್ರಿ ಇದ್ದಿತ್ತು ಸರ್.
ಹಾ, ಹಾ.
ಅಲ್ಮಾರ ಬರುತ್ತಲ್ಲ, ಅದು ಅದೆಲ್ಲ ಮಾಡ್ತಾರೆ ನಾವು.
ಹೌದು. ಹಾ ಹಾ ಹಾ
ಅದೇ ಇದ್ದಿದ್ದು. ಎಲ್ಲ ಫ್ಯಾಕ್ಟ್ರಿಗಳು ಅದೇ, ಬೇರೆ ಯಾವ್ದು ಇಲ್ಲ.
Very good.
ಅದಕ್ಕೆ ನೀವು ಬಿಟ್ಕೊಂಡು ಹೋಗೋಣ ಅಂದ್ಬಿಟ್ಟು.
ವೆರಿ ಗುಡ್, ವೆರಿ ಒಳ್ಳೆ ಕೆಲಸ. ಯಾಕೆಂದ್ರೆ ಅದು ದೇವಸ್ಥಾನದ ಜಾಗ ಅಂದಮೇಲೆ ನಮಗೂ ಅದು ಸಂಬಂಧ ಇಲ್ಲ.
ಕಷ್ಟ ಇಲ್ಲ.
ವೆರಿ ಗುಡ್, Very good.
ಸಂಬಂಧನೇ ಇಲ್ಲ.
ಎಲ್ಲ ತೆಗಿತಾ ಇಲ್ಲ ಸರ್, ಅದಿಲ್ಲ ಎಲ್ಲರಿಗೆ ಬಂದು ಫೋರ್ಸ್ ಮಾಡಿ ತೆಗಿತಾ ಇರೋದು.
ಫೋರ್ಸ್ ಏನಕ್ಕೆ ಮಾಡ್ತಾರೆ?
ಏನು ಗೌರ್ಮೆಂಟ್ ಲ್ಯಾಂಡು ಯಾವಾಗ ದೇವಸ್ಥಾನದ ಲ್ಯಾಂಡ್ ಅಂತಾರ.
ಅಲ್ಲ, ಮುಜಾಹಿದ್ ಅಲ್ವಾ ಸರ್? ದೇವಸ್ಥಾನದ ತಾನೇ ಜಾಗ?
ಇಲ್ಲ, ಅವರು ಇವಾಗ ಗೌರ್ಮೆಂಟು ಅಂತಾರೆ, ಮುಜಾಹಿದ್ದು ಅಂತಾರೆ, ಒಬ್ರು ಓನರ್ ಬಂದು ನಮ್ದು ಅಂತಾರೆ. ಯಾರ್ದು ಮಾತಿಗೆ ಒಪ್ಕೊಳ್ಳೋದು?
ನೀವೇನು ಇಲ್ಲಿ ಫ್ಯಾಕ್ಟ್ರಿ ಇದ್ದಿದ್ದು ನಿಮ್ದು?
ನಮ್ದು ಮಂಚ ಮಾಡೋದು ಫ್ಯಾಕ್ಟ್ರಿ ಇದ್ದಿದ್ದು. ಇವಾಗ ನಮ್ಗೆ ಅಡ್ವಾನ್ಸ್ ಬರಬೇಕು, ಎಲ್ಲ ಏನು ಬರ್ತಿಲ್ಲ, ಯಾರು ಕೇಳ್ತಾ ಇಲ್ಲ. ಸರ್ಕಲ್ನೇ ಈ ಅಶೋಕ್ ನಗರ್ ಸರ್ಕಲ್ನೇ ನಮ್ಗೇನೆ ಹೇಳಿ ಹೋಗಿದ್ದಾರೆ.
ಬಾಡಿಗೆ ಯಾರು ತಗೊಳ್ತಾ ಇದ್ರು?
ಓನರು.
ಯಾರು ಓನರು?
ಅಮೂಲ್.
ಅಮೂಲ್ ಅಂತನಾ? ಅವ್ರಿವ ಈಗ ಸಿಗ್ತಾ ಇಲ್ವಾ ನಿಮ್ಗೆ?
ಎಲ್ಲಿ ಸಿಗ್ತಾರೆ? ಯಾರಿದ್ದಾರೆ ನೀವು ನೋಡಿ. ಎಲ್ಲಿಂದ ಎಲ್ಲಿವರೆಗೆ ಹಾಕಿ.
ಫೋನ್ ಮಾಡಿದ್ರೆ ಫೋನ್ ಸಿಗಲ್ವಾ?
ಆ?
ಫೋನ್ ಮಾಡಿದ್ರೆ?
ಫೋನ್ ನಾವು ಮಾಡಿಲ್ಲ, ಅವರು ಮಗ ಇದ್ದಾರೆ, ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟಿದೆ ಅಡ್ವಾನ್ಸು?
ಆಯ್ತು, ಒಂದು 3 ಲಕ್ಷ.
Very good. Advance ನಿಮಗೆ ವಾಪಸ್ ಸಿಗುತ್ತೆ ಅನ್ನೋ ವಿಶ್ವಾಸ ನಿಮ್ಗಿದೆಯಾ?
ದೇವರಿಗೆ ಗೊತ್ತೋಣ.
ಹಾಂ. ಇಲ್ಲಿ ಏನು ಬಿಸ್ನೆಸ್ ಇದ್ದಿತ್ತು ಸರ್? ಸ್ಕ್ರಾಪಾ? ಇವಾಗ ಇದೆಲ್ಲ ಕಟ್ಕೊಂಡಿದ್ದೀರಲ್ಲ, ಇದು ಯಾರು ಕೊಡ್ತಾ ಇದ್ರಿ ಬಡ್ಡಿ ಇದು ರೆಂಟು?
ಬಾಡಿಗೆ, ಬಾಡಿಗೆ.
ಬಾಡಿಗೆ.
தெரியல அவர்.
ಆ?
அண்ணான்னு சொல்லுவாங்க, அவர் பேர் தெரியல.
ಯಾರು ಕೊಡ್ತಿದ್ದು?
அண்ணா அண்ணான்னு சொல்லுவாங்க.
ಹಾಂ.
பேர் தெரியல.
தெரியலையா? எவ்வளோ கொடுக்குறது?
எவ்வளவு நாள் ஆயிடுச்சு இங்க வந்து? எவ்வளவு வருஷம் ஆயிடுச்சு?
நாங்க வந்து 3 வருஷம் ஆச்சு.
3 ವರ್ಷ ஆயிடுச்சா? யாருக்கும் ரெண்ட் கொடுக்கறது இல்லையா?
அது தெரியல, நான் ஓனர் பேசிக்குவாரு.
தெரியலையா? ஓனர் பேசுறாங்க.
ನಮಸ್ಕಾರ ಸರ್.
ನಮಸ್ಕಾರ, ಬನ್ನಿ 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 ಬನ್ನಿ.
ಎಲ್ಲ ಖಾಲಿ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ.
Supreme court order.
ಹೌದೌದೌದು.
ಆರ್ಡರ್ ಕಾಪಿ ಇಟ್ಕೊಬೇಕಲ್ಲ.
ಇದೆ. ಇದು ಮಂಚ ರೆಡಿ ಮಾಡೋದಾ? ಸ್ಟೀಲ್ ಮಂಚ ರೆಡಿ ಮಾಡೋದು.
नहीं बापू, वेल्डिंग सीधा नहीं.
हेलो बाप, यहाँ से स्प्रिंग को चाहिए बाप, मजे से.
ಜೋರ್ಸಕೋ ಫಸ್ಟ್, ಬಿಚ್ಚಕೋ first.
Very good, very good, ಹಂಗಿರ್ಬೇಕು.